ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣಾಯನ ಬಾರದೆ. ನರ ಜನ್ಮ ಬಂದಾಗ ನಾಲಿಗೆ ಇದ್ದಾಗ ಕೃಷ್ಣಾಯನ ಬಾರದೆ.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶುಕಮುನಿಯ ಉಪದೇಶ. ಶುಕಮುನಿಯು ಪರೀಕ್ಷಿತ ರಾಜನನ್ನು ಕುರಿತು, ಮಹಾರಾಜ, ಸಾವು ಹತ್ತಿರವಾದಾಗ ಮಾಡಬೇಕಾದ ಮೊದಲ ಕೆಲಸವೆಂದರೆ ಮೃತ್ಯುವಿಗೆ ಸ್ವಲ್ಪವೂ ಹೆದರದೆ ನಿರ್ಭಯವಾಗಿದ್ದು ದಾರಾಪುತ್ರಾದಿಗಳಲ್ಲಿನ ಮೋಹಬಂಧನವನ್ನು ವೈರಾಗ್ಯವೆಂಬ ಕತ್ತಿಯಿಂದ ಕತ್ತರಿಸಿ ಹಾಕುವುದು. ಈ ಮೋಹಬಂಧನ ಮತ್ತೆ ಬಂದು ತೊಡರಿಕೊಳ್ಳದಂತೆ ಮನೆ ಮಠಗಳನ್ನು ತೊರೆದು ಹೊರಟು ಹೋಗುವುದು. ಇದನ್ನು ಸನ್ಯಾಸವೆಂದು ಕರೆಯುತ್ತಾರೆ. ಹೀಗೆ ಸನ್ಯಾಸಿಯಾಗಿ ಹೊರಟವನು ಪುಣ್ಯತೀರ್ಥಗಳಲ್ಲಿ ಮಿಂದು ವಿವಿಕ್ತವಾದ ಒಂದು ಸ್ಥಳದಲ್ಲಿ ದರ್ಬೆಯಿಂದ ಮಾಡಿದ ಆಸನದ ಮೇಲೆ ಕುಳಿತು ಪವಿತ್ರವಾದ ಓಂಕಾರವನ್ನು ಮನನ ಮಾಡಬೇಕು. ಪ್ರಾಣಾಯಾಮದಿಂದ ಪ್ರಾಣವಾಯುವನ್ನು ನಿಗ್ರಹಿಸಿ ಮನಸ್ಸನ್ನು ಬ್ರಹ್ಮ ಬೀಜಾಕ್ಷರವಾದ ಓಂಕಾರದಲ್ಲಿ ನೆಲೆಗೊಳಿಸಬೇಕು. ಅಯ್ಯ, ಈ ದೇಹವೆಂಬ ರಥಕ್ಕೆ ಇಂದ್ರಿಯಗಳು ಕುದುರೆಗಳು ಇದ್ದಂತೆ, ಬುದ್ಧಿಯೇ ಅವುಗಳ ಸಾರಥಿ, ಮನಸ್ಸೇ ಹಗ್ಗ. ಇಂದ್ರಿಯ ರೂಪದ ಕುದುರೆಗಳು ವಿಷಯ ಸುಖದ ಬೀದಿಯಲ್ಲಿ ಮನಬಂದಂತೆ ಓಡದಿರುವ ಹಾಗೆ ತಡೆಯಬೇಕಾದುದು ರಥಿಕನಾಗಿ ಕುಳಿತಿರುವ ಜೀವಾತ್ಮನ ಕಾರ್ಯ. ಪೂರ್ವಕರ್ಮದ ಬಲದಿಂದ ತಡೆ ಹಿಡಿದು ಭಗವಂತನ ಧ್ಯಾನದಲ್ಲಿ ನಿಲ್ಲಿಸಬೇಕು. ಇದನ್ನು ಧಾರಣೆ ಎಂದು ಕರೆಯುವರು. ಇದು ಕಷ್ಟ ಸಾಧ್ಯವಾದುದು. ಮನಸ್ಸು ಬಹು ಚಂಚಲವಾದುದು. ರಜೋಗುಣಕ್ಕೆ ಸಿಕ್ಕಿ ಓಡುತ್ತದೆ, ತಮೋಗುಣಕ್ಕೆ ಸಿಕ್ಕಿ ಮಂಕಾಗುತ್ತದೆ. ಆದ್ದರಿಂದ ಮತ್ತೆ ಮತ್ತೆ ಅದನ್ನು ಹಿಡಿದು ಭಗವಂತನ ವಿರಾಟ್ ರೂಪದಲ್ಲಿ ನಿಲ್ಲಿಸಬೇಕು. ಹೀಗೆ ಮಾಡಿದ ಯೋಗಿಗೆ ಭಕ್ತಿಯೋಗ ಕರಗತವಾಗುತ್ತದೆ. ರಾಜ, ಧಾರಣೆಗೆ ಆಧಾರವಾದ ವಿರಾಟ್ ರೂಪದ ಸ್ವರೂಪವನ್ನು ಕುರಿತು ಹೇಳುತ್ತೇನೆ, ಕೇಳು. ಭೂಮಿ, ನೀರು, ತೇಜಸ್ಸು, ವಾಯು, ಆಕಾಶ, ಅಹಂಕಾರ, ಮಹತ್ತತ್ವ ಎಂಬ 7 ಆವರಣಗಳೇ ಆ ವಿರಾಟ್ ಪುರುಷನ ದೇಹ.
ಪಾತಾಳವೇ ಆತನ ಅಂಗಾಲು, ಸತ್ಯಲೋಕವೇ ಆತನ ಶಿರಸ್ಸು, ಇಂದ್ರಾದಿ ದೇವತೆಗಳು ಆತನ ಬಾಹುಗಳು, ದಿಕ್ಕುಗಳೇ ಕಿವಿಗಳು, ಅಶ್ವಿನಿ ದೇವತೆಗಳು ಆತನ ನಾಸಿಕಪುಟ, ಅಗ್ನಿಹೋತ್ರ ಆತನ ಬಾಯಿ, ನಕ್ಷತ್ರಲೋಕ ಕಣ್ಣುಗಳು, ಹಗಲಿರುಳು ರೆಪ್ಪೆಗಳು, ಬ್ರಹ್ಮ ಪದವಿ ಆತನ ಭ್ರೂಭಂಗಿ, ಯಮನೇ ಕೋರೆಹಲ್ಲು, ಮಾಯೆ ಮಂದಹಾಸ, ಪ್ರಪಂಚದ ಸೃಷ್ಟಿ ಕಡೆಗಣ್ಣ ದೃಷ್ಟಿ. ಸಮುದ್ರ ಆತನ ಜಠರ, ಬೆಟ್ಟಗಳು ಎಲುಬು, ನದಿಗಳು ನಾಡಿಗಳು, ಮರಗಳು ಮೈಗೂದಲು, ಕಾಲವೇ ನಡುಗೆ, ಮೋಡಗಳೇ ತಲೆಗೂದಲು, ಸಂಧ್ಯೆಗಳೇ ವಸ್ತ್ರಗಳು, ಪ್ರಕೃತಿಯೇ ಹೃದಯ, ಚಂದ್ರನೇ ಮನಸ್ಸು, ರುದ್ರನೇ ಅಹಂಕಾರ, ಮಂತ್ರಗಳೇ ಬುದ್ಧಿ, ಮಾನವ ಜಾತಿಯೇ ಮನೆ, ಹಕ್ಕಿಗಳೇ ಕಲಾ ನೈಪುಣ್ಯ, ಗಂಧರ್ವಾದಿಗಳೇ ಕಂಠಧ್ವನಿ. ಅಯ್ಯ, ಆ ಮಹಾತ್ಮನಿಗೆ ಬ್ರಾಹ್ಮಣರೇ ಮುಖ, ಕ್ಷತ್ರಿಯರೇ ಭುಜ, ವೈಶ್ಯರೇ ತೊಡೆ, ಶೂದ್ರರೇ ಪಾದಗಳು. ಇಂತಹ ರೂಪದಲ್ಲಿ ಮನಸ್ಸನ್ನು ನಿಲ್ಲಿಸಿದ ಮೇಲೆ ಎಲ್ಲವೂ ಆತನಾಗಿಯೇ ಕಾಣುವುದೇ ಹೊರತು ಆತನಿಂದ ಭಿನ್ನವಾದ ಯಾವುದೂ ಕಂಡು ಬರುವುದಿಲ್ಲ. ಆದ್ದರಿಂದ ಸರ್ವಾತ್ಮಕನಾದ ಭಗವಂತನನ್ನು ಕುರಿತು ಧ್ಯಾನ ಮಾಡಬೇಕೇ ಹೊರತು ಸಂಸಾರಕ್ಕೆ ಕಾರಣವಾಗುವ ಇತರ ವಸ್ತುವಾದವನ್ನು ಭಜಿಸಬಾರದು. ಧಾರಣಾಯೋಗದ ಮಹಿಮೆ ಮಹತ್ತರವಾದುದು. ಬ್ರಹ್ಮದೇವನು ಧಾರಣೆಯಿಂದ ಮಹಾವಿಷ್ಣುವನ್ನು ಮೆಚ್ಚಿಸಿ ಪ್ರಳಯದಲ್ಲಿ ತನಗೆ ಮರೆತು ಹೋಗಿದ್ದ ಸೃಷ್ಟಿ ರಹಸ್ಯವನ್ನು ಮತ್ತೆ ಪಡೆದನು. ಸಾಮಾನ್ಯವಾಗಿ ಜನರು ವೇದವಿಹಿತವಾದ ಕರ್ಮಗಳನ್ನು ಆಚರಿಸಿ ಸ್ವರ್ಗಾದಿ ಸುಖಗಳನ್ನು ಪಡೆಯುವುದರಲ್ಲೇ ಆಸಕ್ತರಾಗಿರುವರು. ಮೋಕ್ಷಕ್ಕಾಗಿ ಪ್ರಯತ್ನಿಸುವವರೇ ವಿರಳ. ಇದಕ್ಕೆ ವೇದವನ್ನು ನಿಂದಿಸಬೇಕಾಗಿಲ್ಲ. ವೇದದಲ್ಲಿ ಸತ್ವ, ರಜಸ್ಸು, ತಮೋಗುಣಗಳುಳ್ಳ ಮೂರು ಬಗೆಯ ಜನರಿಗೂ ಅವರವರ ಗುಣಕ್ಕೆ ಅನುಸಾರವಾದ ಮಾರ್ಗವನ್ನು ಬೋಧಿಸಿದೆ. ಹಾಗೆ ಮಾಡದಿದ್ದರೆ ರಜಸ್ ತಮೋಗುಣವುಳ್ಳವರು ಮೋಕ್ಷವನ್ನು ಅಪೇಕ್ಷಿಸುವವರಲ್ಲವಾದ್ದರಿಂದ ಸ್ವರ್ಗಾದಿಗಳಿಗೂ ದಾರಿ ತೋರದಿದ್ದರೆ ಕಾಮಪರಾಯಣರಾಗಿ ಕೆಟ್ಟು ಹೋಗುವರು. ಆದ್ದರಿಂದ ವಿವೇಕಿಗಳಾದ ಸಾತ್ವಿಕರು ಅಶಾಶ್ವತಗಳಾದ ಸ್ವರ್ಗಾದಿ ಸುಖಗಳನ್ನು ಬಯಸದೆ ಮೋಕ್ಷ ಸಾಧನೆಗಾಗಿ ಪ್ರಯತ್ನಿಸಬೇಕು. ನಿಜ ಕರ್ಮಫಲಗಳನ್ನು ಸಂಪೂರ್ಣವಾಗಿ ತ್ಯಾಗ ಮಾಡಿದರೆ ಜೀವಧಾರಣೆ ಕಷ್ಟವಾಗುತ್ತದೆ. ಆದ್ದರಿಂದ ದೇಹಧಾರಣೆಗೆ ಅತ್ಯಗತ್ಯವಾದಷ್ಟು ಮಾತ್ರ ಭೋಗವಸ್ತುಗಳನ್ನು ಪಡೆಯಬಹುದಾದರೂ ಅದರಲ್ಲಿ ಆಸಕ್ತಿ ಸಲ್ಲದು. ಮಲಗುವುದಕ್ಕೆ ವಿಶಾಲವಾದ ಈ ಭೂಮಿ ಇರುವಾಗ ಹಾಸಿಗೆಯನ್ನು ಹುಡುಕಿಕೊಂಡು ಅಲಿಯುವುದೇಕೆ? ಮೃದುವಾದ ತೋಳುಗಳಿರುವಾಗ ದಿಂಬುಗಳನ್ನು ಹುಡುಕುವುದೇಕೆ? ಕೈ ಬೊಗಸೆ ಇರುವಾಗ ಪಾತ್ರೆಗಳನ್ನು ಸಂಗ್ರಹಿಸುವುದೇಕೆ? ದಿಕ್ಕುಗಳೇ ಇರುವಾಗ ಬಟ್ಟೆ ಪೀತಾಂಬರಗಳೇಕೆ? ಅಗತ್ಯವಾದರೆ ದಾರಿಯಲ್ಲಿ ಬಿದ್ದಿರುವ ಹರಕು ಬಟ್ಟೆಯನ್ನೇ ಕೌಪೀನವಾಗಿ ಧರಿಸಿದರಾಯಿತು. ಮರಗಳೆಲ್ಲವೂ ಪರರಿಗಾಗಿಯೇ ಬಿಟ್ಟಿರುವ ಫಲಗಳನ್ನು ತಿಂದರೆ ನಮ್ಮ ಹೊಟ್ಟೆ ತುಂಬುವುದಿಲ್ಲವೇ? ಪವಿತ್ರವಾದ ನದಿಗಳ ನೀರನ್ನು ಕುಡಿದರೆ ತೃಪ್ತಿಯಾಗುವುದಿಲ್ಲವೇ? ನಿರಾತಂಕವಾಗಿರುವ ಗವಿಗಳು ವಾಸಕ್ಕೆ ಸಾಲವೇ? ಇವೆಲ್ಲವೂ ಒಂದು ಪಕ್ಷ ದುರ್ಲಭವಾದರೂ ಶರಣಾಗತ ರಕ್ಷಕನಾದ ಭಗವಂತನು ಕಾಪಾಡಲಾರನೆ? ಆದ್ದರಿಂದ ಜೀವನ ಆಧಾರಕ್ಕೆ ಅಗತ್ಯವಾದ ವಸ್ತುಗಳಿಗಾಗಿ ಮಾನವ ಹಲುಬಿ ಹಂಬಲಿಸಬೇಕಾದುದಿಲ್ಲ. ಇವುಗಳಲ್ಲಿ ವಿರಕ್ತನಾಗಿ ಪರಮಾತ್ಮನನ್ನು ಧ್ಯಾನ ಮಾಡುತ್ತಾ ಹೋದರೆ ಸಂಸಾರಕ್ಕೆ ಕಾರಣವಾದ ಅವಿದ್ಯೆ ನಾಶವಾಗುತ್ತದೆ, ನಿರತಿಶಯವಾದ ಆನಂದ ಲಭಿಸುತ್ತದೆ. ಅಯ್ಯ ಮಹಾರಾಜ, ಮೂಢರಾದ ಜನ ಭಗವಂತನನ್ನು ಬಿಟ್ಟು ಬೇರೆ ವಸ್ತುಗಳಿಗಾಗಿ ಬಾಯಿ ಬಿಟ್ಟು ಸಂಸಾರದ ಸುಳಿಗೆ ಸಿಕ್ಕಿ ಸಂಕಟಪಡುತ್ತಾರೆ. ಇದನ್ನು ಕಣ್ಣಾರೆ ಕಂಡರೂ ಅದಕ್ಕಾಗಿಯೇ ಪ್ರಯತ್ನಿಸುವವನು ಪಶುಪ್ರಾಯನೇ ಸರಿ. ಜ್ಞಾನಿಯಾದವನು ಮತ್ತೊಂದಕ್ಕೆ ಆಸೆ ಪಡದೆ ತನ್ನ ಹೃದಯಾಕಾಶದಲ್ಲಿರುವ ಪರಮಾತ್ಮನನ್ನು ಸದಾ ಧ್ಯಾನಿಸುತ್ತಿರಬೇಕು. ಹೀಗೆ ಮಾಡುತ್ತಾ ಭಕ್ತಿಯೋಗವನ್ನು ಸಾಧಿಸಿದವನಾಗಿ ಶರೀರಕ್ಕೆ ಕಾರಣವಾದ ಪ್ರಾರಬ್ಧ ಕರ್ಮವನ್ನು ಸವಿಸುತ್ತಾನೆ. ಅದು ಮುಗಿದೊಡನೆ ದೇಹವನ್ನು ತ್ಯಜಿಸಲು ನಿಶ್ಚಯಿಸಿ ಸ್ವಸ್ಥ ಚಿತ್ತದಿಂದ ಕುಳಿತು ಮನಸ್ಸನ್ನು ಬುದ್ಧಿಯಿಂದ ಕಟ್ಟಿಹಾಕಿ ಆ ಬುದ್ಧಿಯನ್ನು ಜೀವಾತ್ಮದಲ್ಲಿ ಸೇರಿಸಬೇಕು. ಅನಂತರ ಜೀವಾತ್ಮನನ್ನು ಪರಮಾತ್ಮನಲ್ಲಿ ಸಮರ್ಪಿಸಿ ಬ್ರಹ್ಮಾನಂದದಲ್ಲಿ ತಲ್ಲೀನನಾಗಬೇಕು. ಇಲ್ಲಿಗೆ ಸಮಸ್ತ ಕರ್ಮಗಳಿಂದಲೂ ನಿವೃತ್ತಿಯಾದಂತಾಯಿತು. ಇನ್ನು ದೇಹತ್ಯಾಗಕ್ಕೂ ಒಂದು ಕ್ರಮವಿದೆ. ಮೂಲಾಧಾರದಲ್ಲಿರುವ ಪ್ರಾಣವಾಯುವನ್ನು ಕ್ರಮವಾಗಿ ನಾಭಿಯಲ್ಲಿರುವ ಮಣಿಪೂರಕ, ಹೃದಯದಲ್ಲಿರುವ ಅನಾಹತ, ಕಂಠದ ಕೆಳಗಿರುವ ವಿಶುದ್ಧ ಎಂಬ ಚಕ್ರಗಳಲ್ಲಿ ಸೇರಿಸಿ ಕಡೆಗೆ ಹುಬ್ಬುಗಳ ಮಧ್ಯದಲ್ಲಿರುವ ಆಜ್ಞಾಚಕ್ರಕ್ಕೆ ತಂದು ಸೇರಿಸಬೇಕು. ಆಗ ಕಿವಿ, ಮೂಗು, ಕಣ್ಣು, ಬಾಯಿ ಮೊದಲಾದ ದ್ವಾರಗಳೆಲ್ಲವೂ ಮುಚ್ಚಿ ಹೋಗುವವು. ಮುಹೂರ್ತಕಾಲ ಪ್ರಾಣವಾಯುವನ್ನು ಆಜ್ಞಾಚಕ್ರದಲ್ಲಿ ನಿಲ್ಲಿಸಿ ಪರಮಾತ್ಮ ಪ್ರಾಪ್ತಿಗಾಗಿ ನಿರೀಕ್ಷಿಸುತ್ತಿದ್ದರೆ ಆ ಪ್ರಾಣವಾಯು ಬ್ರಹ್ಮರಂಧ್ರವನ್ನು ಭೇದಿಸಿಕೊಂಡು ಹೋಗುತ್ತದೆ. ಯೋಗಿಯಾದವನು ದೇಹತ್ಯಾಗ ಮಾಡಬೇಕಾದುದು ಹೀಗೆ. ದೇಹತ್ಯಾಗ ಮಾಡಿದ ಜೀವಕ್ಕೆ ಅರ್ಚಿರಾದಿಗತಿ, ಧೂಮಾದಿಗತಿ ಎಂಬ ಎರಡು ಮಾರ್ಗಗಳು ಉಂಟು. ಇವುಗಳಲ್ಲಿ ಅರ್ಚಿರಾದಿಗತಿಯೇ ಶ್ರೇಷ್ಠವಾದುದು. ಈ ಗತಿಯನ್ನು ಅನುಸರಿಸುವ ಜೀವನು ಮೊದಲು ಆಕಾಶವನ್ನು ಸೇರಿ ಅಲ್ಲಿಂದ ಅಗ್ನಿಯನ್ನು ಹೊಂದುವನು. ಅಲ್ಲಿ ಜೀವನ ಪಾಪ ಪುಣ್ಯಗಳು ಇಲ್ಲವಾಗುವವು. ಹೀಗೆ ಕರ್ಮ ವಿಮೋಚನೆಯಾದ ಮೇಲೆ ಜೀವನು ಸೂರ್ಯನಿಗೂ ಮೇಲ್ಭಾಗದಲ್ಲಿರುವ ಶಿಶುಮಾರ ಚಕ್ರವನ್ನು, ಅಲ್ಲಿಂದ ಮುಂದೆ ಮಹರ್ಲೋಕವನ್ನು ದಾಟಿ ಬ್ರಹ್ಮಲೋಕವನ್ನು ಸೇರುವನು. ಆ ಲೋಕದಲ್ಲಿ ಭಯವಿಲ್ಲ, ದುಃಖವಿಲ್ಲ, ಮುಪ್ಪಿಲ್ಲ, ಸಾವಿಲ್ಲ. ಆದರೆ ಆಗಾಗ ಮತ್ತೆಲ್ಲಿ ದುರಂತ ದುಃಖಕ್ಕೆ ಕಾರಣವಾದ ಸಂಸಾರ ನಮಗೆ ಗಂಟು ಬೀಳುವುದು ಎಂಬ ಕಳವಳ ಹುಟ್ಟುತ್ತದೆ. ಆದ್ದರಿಂದ ಆ ಜೀವ ಅಲ್ಲಿಯೂ ನಿಲ್ಲದೆ ಮುಂದೆ ಹೊರಟು ಪೃಥ್ವಿ, ಅಪ್ಪು, ತೇಜಸ್ಸು, ವಾಯು, ಆಕಾಶ, ಮಹತ್, ಅಹಂಕಾರ ಎಂಬ 7 ಆವರಣಗಳನ್ನು ಕ್ರಮವಾಗಿ ಭೇದಿಸಿಕೊಂಡು ಹೋಗಿ ಆನಂದಘನವಾದ ಬ್ರಹ್ಮಸ್ವರೂಪವನ್ನು ಪಡೆಯುವನು. ಚತುರ್ಮುಖ ಬ್ರಹ್ಮನೇ ಮೊದಲಾದ ದೇವತೆಗಳನ್ನು ಸ್ವತಂತ್ರರೆಂದು ನಂಬಿ ಭಜಿಸತಕ್ಕವರು ಧೂಮಾದಿಗತಿಯನ್ನು ಪಡೆಯುವರು. ಇವರಿಗೆ ಸ್ಥೂಲ ದೇಹವು ಬಿದ್ದು ಹೋದರೂ ಸೂಕ್ಷ್ಮ ದೇಹವು ಮಾತ್ರ ಇದ್ದೇ ಇರುವುದು. ಆ ದೇಹದಿಂದಲೇ ಅವರು ಲೋಕಾಂತರಗಳನ್ನು ಪಡೆಯುವರು. ಇವರು ಕಾಮ್ಯಕರ್ಮಗಳನ್ನು ಮಾಡುವವರಿಗಿಂತಲೂ ಮೇಲು. ಅಯ್ಯ ಮಹಾರಾಜ, ಲೋಕದಲ್ಲಿ ಮನುಷ್ಯ ಜನ್ಮವೇ ದುರ್ಲಭ. ಮನುಷ್ಯನಾಗಿ ಹುಟ್ಟಿದರೂ ವಿವೇಕಿಯಾಗಿರುವುದಂತೂ ಇನ್ನೂ ದುರ್ಲಭ. ಸಾಮಾನ್ಯವಾಗಿ ಫಲಾಪೇಕ್ಷೆಯಿಂದ ದೇವತೆಗಳನ್ನು ಪೂಜಿಸುವವರೇ ಹೆಚ್ಚು. ಅಂಥವರೇ ಆಗಲಿ ವಿರಕ್ತರೇ ಆಗಲಿ ಮೋಕ್ಷವನ್ನು ಬಯಸುವುದಾದರೆ ಭಕ್ತಿಯೋಗವನ್ನು ಅವಲಂಬಿಸಿ ಪರಮಪುರುಷನನ್ನು ಭಜಿಸಬೇಕು. ಹಾಗೆ ಭಜಿಸುವವರಿಗೆ ಭಗವದ್ಭಕ್ತರ ಸಹವಾಸ ಲಭಿಸಿದೊಡನೆ ಅವರ ಮನಸ್ಸು ಭಗವಂತನಲ್ಲಿ ನಿಶ್ಚಲವಾಗಿ ನಿಂತು ಮುಕ್ತಿ ದೊರೆಯುತ್ತದೆ. ಭಗವಂತನ ಸಂಕೀರ್ತನದಿಂದ ಮನಸ್ಸು ಶುದ್ಧವಾಗುತ್ತದೆ, ವಿರಕ್ತಿ ಹುಟ್ಟುತ್ತದೆ, ಭಕ್ತಿಯೋಗ ತಾನಾಗಿಯೇ ಲಭಿಸುತ್ತದೆ. ಆದ್ದರಿಂದ ಸುಖವನ್ನು ಬಯಸುವವನು ಹರಿಕಥೆಯಲ್ಲಿ ಅನುರಾಗವನ್ನಿಡಬೇಕು. ಇಲ್ಲದಿದ್ದರೆ ಮನುಷ್ಯನಿಗೂ ನಾಯಿ, ಹಂದಿ ಮೊದಲಾದ ಪ್ರಾಣಿಗಳಿಗೂ ವ್ಯತ್ಯಾಸವಿಲ್ಲದಂತಾಗುತ್ತದೆ. ಭಗವಂತನ ಚರಿತ್ರೆಯನ್ನು ಕೇಳದ ಕಿವಿಗಳು ಹಾಳು ಗವಿಗಳು, ಗಾನ ಮಾಡದ ನಾಲಿಗೆ ಕಪ್ಪೆಯ ನಾಲಿಗೆ, ಭಗವಂತನ ದಿವ್ಯ ಮಂಗಳ ವಿಗ್ರಹವನ್ನು ಕಾಣದ ಕಣ್ಣು ನವಿಲು ಕಣ್ಣು, ಪೂಜೆ ಮಾಡದ ಕೈ ಹೆಣದ ಕೈ, ಯಾತ್ರೆ ಮಾಡದ ಕಾಲು ಮರದ ಕಾಲು. ಭಗವಂತನ ನಾಮಾಮೃತವನ್ನು ಕೇಳಿ ರೋಮಾಂಚನಗೊಳ್ಳದ, ಆನಂದ ಬಾಷ್ಪಗಳನ್ನು ಸುರಿಸದ ಮನುಷ್ಯ ಮನುಷ್ಯನಲ್ಲ, ಒಂದು ಕಗ್ಗಲ್ಲು. ಶುಕಮುನಿಯ ಉಪದೇಶದಿಂದ ಸಂತೋಷಗೊಂಡ ಪರೀಕ್ಷಿತ ರಾಜನು ಆ ಮುನಿಯನ್ನು ಕುರಿತು, ಹೇ ಬ್ರಾಹ್ಮಣ ಉತ್ತಮ, ನಿಮ್ಮ ಉಪದೇಶದಿಂದ ನನ್ನ ಅಜ್ಞಾನ ತೊಲಗಿತು. ನಿಮ್ಮ ಪವಿತ್ರವಾದ ನುಡಿಗಳಿಂದ ನನ್ನ ಇನ್ನೂ ಕೆಲವು ಸಂದೇಹಗಳನ್ನು ನಿವಾರಿಸಿರಿ. ಭಗವಂತನು ತನ್ನ ಮಾಯೆಯಿಂದ ಸೃಷ್ಟಿ ಸ್ಥಿತಿ ಲಯಗಳನ್ನು ನಡೆಸುವುದು ಹೇಗೆ? ಆತನು ತನ್ನ ಲೀಲೆಗಳನ್ನು ನಡೆಸುವುದಕ್ಕಾಗಿ ಯಾವ ಯಾವ ಅವತಾರಗಳನ್ನು ತಾಳಿದ? ತತ್ವಜ್ಞಾನಿಗಳಲ್ಲಿ ಅಗ್ರಗಣ್ಯರಾದ ನೀವು ನನ್ನಲ್ಲಿ ಕೃಪೆ ತೋರಿ ಈ ಸಂದೇಹಗಳನ್ನು ಹೋಗಲಾಡಿಸಿ ಎಂದು ಬೇಡಿಕೊಂಡನು. ಆತನ ಜ್ಞಾನದಾಹವನ್ನು ಕಂಡು ಶುಕಮುನಿಗೆ ಸಂತೋಷವಾಯಿತು. ಆತನು ರಾಜನಿಗೆ ಉತ್ತರ ಕೊಡುವ ಮುನ್ನ ಕಣ್ಮುಚ್ಚಿ ಶ್ರೀಹರಿಯನ್ನು ಧ್ಯಾನಿಸಿದನು. ಏ ಅಪಾರ ಮಹಿಮಾ, ತ್ರಿಮೂರ್ತಿ ಸ್ವರೂಪ, ಸರ್ವಾಂತರ್ಯಾಮಿ, ಅಗೋಚರ ಸ್ವರೂಪ, ನಿನಗೆ ನಮಸ್ಕಾರ. ಏ ಸಜ್ಜನ ರಕ್ಷಕ, ದುರ್ಜನ ಶಿಕ್ಷಕ, ಸತ್ವಸ್ವರೂಪಿ, ಪರಮಹಂಸಾಶ್ರಮದಲ್ಲಿ ಇರುವವರಿಗೆ ಆತ್ಮಸ್ವರೂಪವನ್ನು ಅನುಗ್ರಹಿಸುವ ಪರಮಾತ್ಮ, ನಿನಗೆ ನಮಸ್ಕಾರ. ಏ ಭಕ್ತಪಾಲ, ನಿನ್ನ ಕೀರ್ತನ, ಸ್ಮರಣ, ಈಕ್ಷಣ, ವಂದನ, ಶ್ರವಣ, ಪೂಜೆಗಳಿಂದ ತಕ್ಷಣವೇ ಪಾಪಗಳನ್ನು ಕಳೆಯಬಲ್ಲ ಮಂಗಳಮೂರ್ತಿ, ನಿನಗೆ ನಮಸ್ಕಾರ. ಶ್ರೀಪತಿ, ಯಜ್ಞಪತಿ, ಪ್ರಜಾಪತಿ, ದಿಯಾಂಪತಿ, ಲೋಕಪತಿ, ಧರಾಪತಿ, ಸಂತಾಪತಿ, ಅಂಧಕರುಷ್ಟಿ, ಸಾತ್ವಸಾಂಪತಿ ಎಂಬ ಕೀರ್ತಿಗೆ ಪಾತ್ರನಾದ ಏ ಭಗವಂತ, ನಿನಗೆ ನಮಸ್ಕಾರ ಇತ್ಯಾದಿಯಾಗಿ ಶ್ರೀಹರಿಯನ್ನು ಸ್ತೋತ್ರ ಮಾಡಿದ ಮೇಲೆ ತಂದೆಯಾದ ವ್ಯಾಸರನ್ನು ಭಕ್ತಿಯಿಂದ ಸ್ಮರಿಸಿಕೊಂಡು ಪರೀಕ್ಷಿತರಾಜನ ಪ್ರಶ್ನೆಗಳಿಗೆ ಉತ್ತರ ಕೊಡಲು ಪ್ರಾರಂಭಿಸಿದನು. ಮಹಾರಾಜ, ಹಿಂದೆ ಬ್ರಹ್ಮದೇವರು ಏಕಾಗ್ರ ಮನಸ್ಸಿನಿಂದ ತಪಸ್ಸನ್ನು ಆಚರಿಸಿದ್ದನ್ನು ಕಂಡು ನಾರದನು ಆತನನ್ನು ಕುರಿತು, ಸ್ವಾಮಿ, ನೀನೇ ಸರ್ವೇಶ್ವರನು ಸರ್ವಜ್ಞನೂ ಆಗಿರುವಾಗ ನೀನಾರನ್ನು ಕುರಿತು ತಪಸ್ಸು ಮಾಡುವೆ ಎಂದು ಕೇಳಿದನು. ಆಗ ಬ್ರಹ್ಮನು, ಮಗು, ನಾನು ನಿನಗೆ ಲೋಕೇಶ್ವರನಂತೆ ಕಾಣಿಸಿದ್ದು ಸಹಜ, ಆದರೆ ಆ ಶಕ್ತಿ ನನ್ನದಲ್ಲ, ಭಗವಂತನಾದ ವಾಸುದೇವನದು. ಆತನೊಬ್ಬನೇ ಮಾಯಾತೀತನು. ವೇದಗಳೆಲ್ಲವೂ ಹೊಗಳುವುದು ಆತನನ್ನೇ. ಸಕಲ ದೇವತೆಗಳು ಆತನಿಂದಲೇ ಜನಿಸಿದವರು, ಆತನಿಂದ ಬೇರೆಯಲ್ಲ. ಸ್ವರ್ಗಾದಿ ಲೋಕಗಳೆಲ್ಲವೂ ಆತನ ಆನಂದಾಂಶಗಳೇ. ಯೋಗ, ತಪಸ್ಸು, ಜ್ಞಾನ, ಮೋಕ್ಷ ಎಲ್ಲವೂ ಆತನ ಸ್ವರೂಪವೇ. ಆತನೇ ಸರ್ವಸ್ವರೂಪ, ಸರ್ವಾಧಾರ, ಸರ್ವಜ್ಞ, ಸರ್ವಸಾಕ್ಷಿ, ಸರ್ವೇಶ್ವರ, ಸರ್ವಾತ್ಮಕ, ನಿರ್ವಿಕಾರ. ಆತನ ಸಂಕಲ್ಪ ಮಾತ್ರದಿಂದ ಪ್ರೇರಿತನಾಗಿ ಜನಿಸಿರುವ ನಾನು ಆತ ಸೃಷ್ಟಿಸಿರುವ ಪದಾರ್ಥಗಳನ್ನೇ ಸೃಷ್ಟಿಸುತ್ತೇನೆ ಎಂದು ಹೇಳಿದನು. ಆನಂತರ ಆತನು ನಾರದನಿಗೆ ಸೃಷ್ಟಿಕ್ರಮವನ್ನು ವಿವರಿಸಿ ಹೇಳಿದನು. ಮಾಯಾ ನಿಯಾಮಕನಾದ ಭಗವಂತನು ತನ್ನ ಸಂಕಲ್ಪರೂಪವಾದ ಮಾಯೆಯಿಂದ ನಾನಾ ರೂಪವಾಗಲು ಇಚ್ಛಿಸಿದನು. ಆತನ ಇಚ್ಛಾ ಮಾತ್ರದಿಂದಲೇ ಆತನಲ್ಲಿ ಕಾಲ, ಕರ್ಮ, ಸ್ವಭಾವಗಳಾದವು. ಕಾಲವು ಸತ್ವ, ರಜ ಮತ್ತು ತಮೋಗುಣಗಳ ವ್ಯತ್ಯಾಸಕ್ಕೆ ಕಾರಣವಾದುದು. ಈ ವ್ಯತ್ಯಾಸದಿಂದಲೂ ಜೀವಾತ್ಮರ ಅದೃಷ್ಟದಿಂದಲೂ ಈಶ್ವರ ಅಧಿಷ್ಠಿತವಾದ ಅವ್ಯಕ್ತದಿಂದ ಮಹತ್ತತ್ವ ಹುಟ್ಟಿತು. ಸತ್ವ ರಜೋಗುಣಗಳಿಗೆ ಮಾತ್ರವೇ ನೆಲೆಯಾದ ಆ ಮಹತ್ತತ್ವದಿಂದ ತಮೋಗುಣ ಪ್ರಧಾನವಾದ ಅಹಂಕಾರ ಜನಿಸಿತು. ಈ ಅಹಂಕಾರ ತತ್ವವು ಸಾತ್ವಿಕ ಅಹಂಕಾರ, ರಾಜಸ ಅಹಂಕಾರ, ತಾಮಸ ಅಹಂಕಾರ ಎಂಬ ಮೂರು ವಿಕಾರಗಳನ್ನು ಪಡೆಯಿತು. ಈ ಮೂರರಲ್ಲಿ ತಾಮಸ ಅಹಂಕಾರದಿಂದ ಶಬ್ದವು ಜನಿಸಿ ಅದರಿಂದ ಆಕಾಶ ಹುಟ್ಟಿತು. ಆಕಾಶದಿಂದ ವಾಯು, ವಾಯುವಿನಿಂದ ತೇಜಸ್ಸು, ತೇಜಸ್ಸಿನಿಂದ ಜಲ, ಜಲದಿಂದ ಪೃಥ್ವಿ ಜನಿಸಿದವು. ಬಳಿಕ ಸಾತ್ವಿಕ ಅಹಂಕಾರದಿಂದ ಮನಸ್ಸು, 5 ಕರ್ಮೇಂದ್ರಿಯಗಳು ಮತ್ತು 5 ಜ್ಞಾನೇಂದ್ರಿಯಗಳ ಅಧಿದೇವತೆಗಳು ಜನಿಸಿದರು.
ರಾಜಸ ಅಹಂಕಾರದಿಂದ ಪ್ರಾಣ, 5 ಜ್ಞಾನೇಂದ್ರಿಯಗಳು ಮತ್ತು 5 ಕರ್ಮೇಂದ್ರಿಯಗಳು ಹುಟ್ಟಿದವು. ಭಗವಂತನ ಸಂಕಲ್ಪ ರೂಪವಾದ ಶಕ್ತಿಯಿಂದ ಗುಣಗಳೆಲ್ಲವೂ ಪರಸ್ಪರ ಸೇರಿ ಬ್ರಹ್ಮಾಂಡವೆಂಬ ಶರೀರ ನಿರ್ಮಾಣವಾಗಿ ಅದು ಮಹಾಜಲದಲ್ಲಿ ತೇಲುತ್ತಿತ್ತು. ಅಚೇತನವಾಗಿದ್ದ ಈ ಬ್ರಹ್ಮಾಂಡವನ್ನು ಭಗವಂತನು ಚೇತನಗೊಳಿಸಿದನು. ಅನಂತರ ಆ ಭಗವಂತನೇ ಆ ಬ್ರಹ್ಮಾಂಡವನ್ನು ಒಡೆದುಕೊಂಡು ಸಹಸ್ರಾರು ಕಾಲು, ತೊಡೆ, ತೋಳು, ಕಣ್ಣು, ತಲೆಗಳೊಡನೆ ಆವಿರ್ಭವಿಸಿದನು. ಆತನ ಮುಖದಿಂದ ಬ್ರಾಹ್ಮಣನು, ತೋಳುಗಳಿಂದ ಕ್ಷತ್ರಿಯನು, ತೊಡೆಗಳಿಂದ ವೈಶ್ಯನು, ಪಾದಗಳಿಂದ ಶೂದ್ರನು ಉದಯಿಸಿದರು. ಆತನ ಅವಯವ ಸ್ವರೂಪವಾಗಿ 7 ಊರ್ಧ್ವ ಲೋಕಗಳು, 7 ಅಧೋಲೋಕಗಳು ಉಂಟಾದವು. ಈ ವಿರಾಟ್ ಪುರುಷನೇ ಭಗವಂತನ ಮೊದಲ ಅವತಾರ. ಅಯ್ಯ ನಾರದ, ಲೋಕದ ಮಾತೆಗೆಲ್ಲ ಆತನ ಮುಖವೇ ಮೂಲ. ಹವ್ಯ, ಕವ್ಯ, ಅಮೃತಾದಿಗಳು ಆತನ ನಾಲಿಗೆಯಿಂದ ಜನಿಸಿದವು. ವಾಯುವು, ಪ್ರಾಣವಾಯು, ಔಷಧಗಳು, ವಾಸನೆಯು ಆತನ ಮೂಗಿನಿಂದ ಬಂದವು. ರೂಪು, ತೇಜಸ್ಸು, ಸೂರ್ಯ, ಸ್ವರ್ಗಗಳು ಆತನ ಕಣ್ಣುಗಳಿಂದ ಹುಟ್ಟಿದವು. ದಿಕ್ಕು, ಶಾಸ್ತ್ರಗಳು, ಶಬ್ದ ಆತನ ಕಿವಿಯಿಂದ ಉದಿಸಿದವು. ಚರ್ಮ, ಸತ್ವಗುಣ, ಯಜ್ಞಗಳಿಗೆ ಆತನ ಚರ್ಮವೇ ಕಾರಣ. ವೃಕ್ಷಗಳೇ ಆತನ ರೋಮಗಳು, ಮೇಘಗಳೇ ಕೇಶಗಳು, ಮಿಂಚು, ಗಡ್ಡ, ಮೀಸೆ, ಶಿಲೆ, ಲೋಹಗಳು ಆತನ ಉಗುರುಗಳು, ಇಂದ್ರಾದಿಗಳು ಬಾಹುಗಳು, ಮೂರು ಲೋಕಗಳೇ ಆತನ ನಡಿಗೆ, ಕ್ಷೇಮ, ಅಭಯ, ವರಪ್ರದಾನಗಳು ಆತನ ಪಾದಗಳು, ನದಿಗಳು ನರಗಳು, ಬೆಟ್ಟಗಳು ಎಲುಬುಗಳು, ಸಮುದ್ರ, ಸಕಲ ಭೂತಗಳು ಮತ್ತು ಪ್ರಳಯ ಆತನ ಹೊಟ್ಟೆ, ಪ್ರಾಣಿಗಳ ಲಿಂಗ ಶರೀರ ಆತನ ಹೃದಯ, ನೀರು, ಶುಕ್ಲ, ಸೃಷ್ಟಿ ಮೊದಲಾದವುಗಳಿಗೂ ಯಮ ಮಿತ್ರರಿಗೂ ಮೃತ್ಯು ನರಕಗಳಿಗೂ ಆತನ ದೇಹದ ಬೇರೆ ಬೇರೆ ಭಾಗಗಳೇ ಕಾರಣ. ಅಯ್ಯ ನಾರದ, ನಾನು, ನೀನು, ಸನಕಾದಿಗಳು, ರುದ್ರ ಎಲ್ಲರೂ ಆತನ ಚಿತ್ತದಿಂದ ಜನಿಸಿದವರು. ಆದ್ದರಿಂದ ಆ ವಿರಾಟ್ ರೂಪನಿಂದ ಜನಿಸಿದ ಈ ಜಗತ್ತೆಲ್ಲವೂ ಆತನಿಂದ ಬೇರೆಯಲ್ಲ, ಎಲ್ಲವೂ ಆತನೇ. ಹಿಂದಿನ ಕಲ್ಪದಲ್ಲಿದ್ದ ಜಗತ್ತು, ಮುಂದಿನ ಕಲ್ಪದಲ್ಲಿ ಬರಬಹುದಾದ ಜಗತ್ತು, ಇಂದಿನ ಜಗತ್ತು, ಇದೆಲ್ಲವೂ ಆತನೇ. ಅಷ್ಟೇ ಅಲ್ಲ, ಇದಕ್ಕೂ ಮಿಗಿಲಾಗಿರುವನು. ಆತ ಪ್ರಪಂಚಾತೀತ ಮುಕ್ತಿದಾಯಕ. ನಾನು ಆತನ ಅಪ್ಪಣೆಯಂತೆ ಸೃಷ್ಟಿ ಕಾರ್ಯವನ್ನು ನಡೆಸುವೆನು. ರುದ್ರನು ಆತನ ಆಜ್ಞೆಯಂತೆ ಸಂಹಾರ ಕಾರ್ಯದಲ್ಲಿ ತೊಡಗಿರುವನು. ಆತನೇ ವಿಷ್ಣು ರೂಪವನ್ನು ಧರಿಸಿ ಜಗತ್ತನ್ನು ರಕ್ಷಿಸುತ್ತಿರುವನು. ಆತನ ಮಾಯೆಯು ಜಗತ್ತನ್ನೆಲ್ಲ ಆವರಿಸಿರುವುದರಿಂದ ಯಾರೂ ಆತನನ್ನು ಅರಿಯಲಾರರು. ಈ ಮಾಯೆಯಿಂದ ಉದ್ಧಾರವಾಗಲು ಒಂದೇ ದಾರಿ, ಆತನ ನಾಮ ಸಂಕೀರ್ತನೆ ಎಂದು ಹೇಳಿದನು. ಅನಂತರ ಬ್ರಹ್ಮನು ನಾರದನಿಗೆ ಭಗವದ್ ಅವತಾರಗಳನ್ನು, ಬೇರೆ ಬೇರೆ ಅವತಾರಗಳಲ್ಲಿ ಆದ ಕಾರ್ಯಕಲಾಪಗಳನ್ನು ವಿವರಿಸಿ ಹೇಳಿದನು. ಶುಕಮುನಿಯು ಹೇಳಿದ ಬ್ರಹ್ಮ ನಾರದರ ಸಂಭಾಷಣೆಯನ್ನು ಕೇಳಿ ಪರೀಕ್ಷಿತ ರಾಜನು ಅತ್ಯಂತ ಸಂತೋಷದಿಂದ, ಮಹಾತ್ಮ, ಸಾಧುರಕ್ಷಕನಾದ ಭಗವಂತನ ಚರಿತ್ರೆಯನ್ನು ನನಗೆ ಸಮಗ್ರವಾಗಿ ತಿಳಿಸು. ಬ್ರಹ್ಮ, ನಾರದ, ವ್ಯಾಸರ ಪರಂಪರೆಯಿಂದ ನೀನು ಕೇಳಿದವನಾದ್ದರಿಂದ ನನಗೆ ಕ್ರಮವಾಗಿ ಅದನ್ನು ತಿಳಿಸು. ಅಚ್ಯುತ ಚರಿತ್ರೆ ಎಂಬ ಅಮೃತಪಾನ ಮಾಡುತ್ತಿರುವ ನನಗೆ ಹಸಿವು ಬಾಯಾರಿಕೆಗಳೇ ಇಲ್ಲ. ಬ್ರಾಹ್ಮಣ ಶಾಪದ ಭಯವೂ ಹಾರಿಹೋಯಿತು ಎಂದು ಹೇಳಿದನು. ಆಗ ಶುಕ ಮಹರ್ಷಿಯು ಭಗವಂತನು ಬ್ರಹ್ಮನಿಗೆ ಉಪದೇಶಿಸಿದ ವೇದಕ್ಕೆ ಸಮಾನವಾದ ಭಾಗವತವನ್ನು ಹೇಳಲು ಪ್ರಾರಂಭಿಸಿದನು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.